ಬೇಸಿಗೆ ಕಾಲ ಬಂತಪ್ಪ, ಏನಾದರೂ ತಂಪಾಗಿ ತಿನ್ನಬೇಕು ಅನಿಸೋರಿಗೆ, ಬೇಸಿಗೆಗೆ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ, ಅದನ್ನು ಕೂಲ್ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಿರೋರಿಗೆ, ಹಾಗೆ ಬೇಸಿಗೆಗೆ ಆಗುವಂಥ ಚರ್ಮದ ಅಲರ್ಜಿ, ಕಜ್ಜಿ, ತುರ್ಕೆಗೆ ಇಲ್ಲಿದೆ ನಿಮಗೆ ಪಟ್ಟಂತ ಮಾಡೋ ಮನೆಮದ್ದು. ಹಾಗೆ ಕ್ವಿಕ್ ರೆಸಿಪಿ ಕೂಡ ತುಂಬಾ ಹೆಲ್ದಿಯಾಗಿರುವಂಥದ್ದು, ಟೇಸ್ಟಿಯಾಗಿರುವಂಥದ್ದು. ಹಾಗೆ ನಮಗೆ ಒಂದಿನದ ಅಡುಗೆಗೆ ಏನೋ ಒಂದು ರೆಸಿಪಿ ಸಿಕ್ಕಂಗಾಗುತ್ತೆ ನೋಡಿ ಸ್ನೇಹಿತರೆ. ಹಲೋ ಹಲೋ ಸ್ನೇಹಿತರೆ, ನಿಮಗೆ ಇವತ್ತು ನಾನೊಂದು ವಿಶೇಷವಾದ ಅಂದರೆ ದೊಡ್ಡಪತ್ರೆ ತಂಬುಳಿ. ಇದನ್ನು ನಾನು ಮಿಕ್ಸಿ ಬಳಸ್ದೆ, ಕಾಯಿ ತುರಿನ ಬಳಸ್ದೆ, ಹಾಗೆ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡುವಂಥ ತಂಬುಳಿನ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಟ್ರೈ ಮಾಡಿಲ್ಲ ಅಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಇದನ್ನು ಬಿಟ್ಟರೆ ಮತ್ತೆ ಬೇರೆ ತಂಬುಳಿ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ನಾನು ಇವಾಗ ನಮ್ಮ ಕೈ ತೋಟದಲ್ಲಿ ಅಂದರೆ ನಮ್ಮ ಕಾಂಪೌಂಡ್ ಒಳಗಡೆ ಇರೋವಂತಹ ತೋಟದಲ್ಲಿ ಹಾಕಿರೋ ದೊಡ್ಡ ಪತ್ರೆನ ಬಿಡಿಸ್ಕೊಳ್ತಾ ಇದ್ದೀನಿ. ಎಷ್ಟು ನ್ಯಾಚುರಲ್ ಆಗಿ ನಾವು ಈ ಥರ ಉಪಯೋಗಿಸ್ಬೋದಲ್ವ. ಒಂದು ಪಾಟಲ್ಲಿ ಅಥವಾ ಜಾಗ ಇದ್ದರೆ ನೆಲಕ್ಕೆ ಹಾಕಿ, ಪಾಟ್ಗಿನ್ನ ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಹಾಕಿಟ್ಕೊಂಬಿಟ್ರೆ ನಾವು ಫ್ರೆಶ್ಶಾಗಿ ನಮ್ಗೆ ಯಾವಾಗ ಬೇಕೋ ಆವಾಗ ಅದನ್ನು ಬಿಡಿಸಿ ಅಡುಗೆ ಮಾಡ್ಕೊಂಡು ತಿನ್ನೋದು ಎಷ್ಟು ರುಚಿ ಇರುತ್ತೆ. ಮತ್ತು ಇದು ಕೆಮಿಕಲ್ ಫ್ರೀ. ನಾನಿಲ್ಲಿ ನಮ್ಮ ಗಿಡಗಳಿಗೆ ಯಾವುದೇ ಗೊಬ್ಬರ ಬಳಸಲ್ಲ. ಮನೆಯಲ್ಲಿ ಏನು ಈರುಳ್ಳಿ ಸಿಪ್ಪೆ, ತರಕಾರಿ ಸಿಪ್ಪೆ ಎಲ್ಲ ಇರುತ್ತೆ, ಅದನ್ನೇ ಹಾಕ್ಕೊಂಡು ಅದಷ್ಟರಲ್ಲೇ ತುಂಬಾ ಹೆಲ್ದಿಯಾಗಿ ನೋಡಿ ಕರಿಬೇವಿನ ಗಿಡ ತೋರಿಸ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಕೂಡ ಬಿಡಿಸ್ಕೊಳ್ತಾ ಇದ್ದೆ ನಾನು ಇವಾಗ ಸ್ವಲ್ಪ ಒಗ್ಗರಣೆಗೆ ಬೇಕು ಅಂತ. ಆವಾಗ ಬೇಕು ಅಂದಾಗ ನಾನು ಫ್ರೆಶ್ಶಾಗಿ ಬಂದು ಕರಿಬೇವಿನ ಸೊಪ್ಪನ್ನ ಬಿಡಿಸ್ಕೊಂಡು ಹೋಗಿ ಅಡುಗೆ ಮಾಡ್ತೀನಿ ಯಾವಾಗ್ಲೂ. ಎಷ್ಟು ಫ್ರೆಶ್ ಆಗಿದೆ ನೋಡಿ. ಈ ಥರ ಮನೆ ಬಾಗಿಲಲ್ಲೇ ಬೆಳ್ಕೊಂಡ್ರೆ ಎಷ್ಟು ಚೆಂದ ಅಲ್ವ. ನಾವೆಲ್ಲವನ್ನು ಔಷಧಿ ಹೊಡೆದಿರೋ ಅಂಥದ್ದನ್ನು ಮಾರ್ಕೆಟಿಂದ ತಂದು ತಿನ್ನೋದಕ್ಕಿಂತ ಇಲ್ಲಿ ನೋಡಿ ಈರುಳ್ಳಿ ನಮಗೆ ಸುಮಾರು ಸರಿ ನೋಡ್ತೀವಿ ಮನೆಯಲ್ಲಿ ಒಂದೊಂದು ಸರಿ ಮೊಳಕೆ ಬಂದುಬಿಡುತ್ತೆ. ಆ ಈರುಳ್ಳಿನ ನಾನು ವೇಸ್ಟ್ ಮಾಡಲ್ಲ, ಈ ಥರ ತೊಗೊಂಬಂದು ಹಾಕ್ಬಿಡ್ತೀನಿ. ಅದನ್ನು ಕಡ್ಡಿ ಬಿಡಿಸ್ಕೊಂಡು ನಾವು ಸಲಾಡ್ ಅಥವಾ ಯಾವತ್ತಾದರೂ ಒಂದು ದಿವಸ ಪಲ್ಯ ಮಾಡ್ಬೋದು. ಈ ಸೊಪ್ಪು ಕೂಡ ನಾನು ಪಲ್ಯ ಮಾಡೋದು ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಕೊಬ್ಬರಿ ಎಣ್ಣೆಲೇ ಅಡುಗೆ ಮಾಡೋದು ಮನೇಲಿ, ಯಾವಾಗಲೂ ಅದನ್ನೇ ಬಳಸೋದು ಅಂತ. ಇದು ಆವಾಗಷ್ಟೇ ಗಾಣಕ್ಕೆ ಹಾಕಿಸ್ಕೊಂಬಂದು ಇಟ್ಟಿರುವಂತಹ ಕೊಬ್ಬರಿ ಎಣ್ಣೆ. ಅದನ್ನು ಒಂದು ದಿವಸ ಅಥವಾ 2 ದಿವಸ ಬಿಸಿಲಲ್ಲಿಟ್ಟರೆ ಅದು ಕೆಡಲ್ಲ, ನಾವು ಎಷ್ಟು ದಿವಸ ಬೇಕಾದರೂ ಇಡ್ಬೋದು ಅಂತ ಬಿಸಿಲಲ್ಲಿ ಒಣಗೋಕೆ ಇಟ್ಟಿರೋದು. ಈಗ ನಾನು ಸೊಪ್ಪನ್ನು ತಂದೆಲ್ಲ ನೀಟಾಗಿ ತೊಳೆದು ಅದನ್ನು ಹಚ್ಚಿಟ್ಕೊಳ್ತೀನಿ. ಕರಿಬೇವಿನ ಸೊಪ್ಪು ತೊಳ್ಕೊಂಡು ದೊಡ್ಡ ಪತ್ರೆನೂ ಮಣ್ಣಿತ್ತಲ್ವ, ಸ್ವಲ್ಪ ನೀರು ಹಾಕ್ತಾ ಇರ್ತೀವಲ್ಲ, ನೀರಿಂದ ಮಣ್ಣು ಸಿಡಿದು ಗಲೀಜಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ತೊಳ್ಕೊಬೇಕು ಅದನ್ನು. ಒಂದು 5ರಿಂದ 10 ನಿಮಿಷ ನೆನೆಯೋಕೆ ಬಿಟ್ಬಿಟ್ರೆ ಆ ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ ಸೊಪ್ಪು. ಆಮೇಲೆ ನಿಧಾನಕ್ಕೆ ಒಂದೆರಡು ಮೂರು ಸರಿ ನೀಟಾಗಿ ತೊಳ್ಕೊಂಡು ಎಲೆ ಎಲ್ಲ ಬಿಡಿಸ್ಕೊಂಡು ತೊಳೆದ್ಬಿಟ್ರೆ ಕ್ಲೀನ್ ಆಗುತ್ತೆ. ಇವಾಗ ರೆಡಿ ಆಗಿದೆ ಸೊಪ್ಪು. ಇದೆಲ್ಲ ತೊಳೆದು ಮತ್ತೆ ನೀರಿಗೆ ಹಾಕಿರೋವಂಥದ್ದು.
ಒಗ್ಗರಣೆಗೆ ಇಲ್ಲಿ ನಾನು ಈರುಳ್ಳಿ, ಹಸಿಮೆಣಸು, ಕರಿಬೇವು ಇಷ್ಟೇ ಬಳಸೋದು. ಇನ್ನು ಮಾಮೂಲಿ ಎಣ್ಣೆ, ಸಾಸಿವೆ ಅದೆಲ್ಲ ತೋರಿಸ್ತೀನಿ. ಸೊಪ್ಪನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಇನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಮೊದಲು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ನಾನಿಲ್ಲಿ ನೋಡಿ ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇರೋದು. ನಾವು ಎಲ್ಲ ಅಡುಗೆಗೂ ಕೊಬ್ಬರಿ ಎಣ್ಣೆನೇ ಬಳಸೋದು. ಆ್ಯಕ್ಚುಲಿ ರಿಫೈನ್ಡ್ ಆಯಿಲ್ ಕೂಡ ಹೀಗೆ ಇರುತ್ತೆ, ಟ್ರಾನ್ಸ್ಪರೆಂಟಾಗೇ ಇರುತ್ತೆ. ಆದರೆ ರಿಫೈನ್ಡ್ ಆಯಿಲು ತುಂಬಾ ಕೆಟ್ಟದ್ದು, ಒಳ್ಳೆಯದಲ್ಲ. ಈಗ ನೋಡಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಜೀರಿಗೆ ಹಾಕ್ಕೊಂಡು. ಜೀರಿಗೆ ನಿಮ್ಮ ಆಪ್ಷನಲ್, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ತಂಬುಳಿ ಅಲ್ವಾ, ತಂಪಾಗುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಇದೇ ನಮಗೆ ಒಂಥರ ಟೇಸ್ಟ್ ಕೊಡೋದು ಈ ಸಾಂಬಾರಲ್ಲಿ. ಇದು ತಂಬುಳಿ ಅಂತಲೂ ಹೇಳ್ಬೋದು, ರಾಯ್ತ ಅಂತಲೂ ಹೇಳ್ಬೋದು. ನಾವು ಹೇಗೆ ಉಪಯೋಗಿಸ್ತೀವೋ ಆ ಥರ. ತುಂಬಾ ಈಸಿ ಇದು. ಪವರ್ಗೋಸ್ಕರ ಕಾಯೋ ಹಾಗಿಲ್ಲ. ಕಾಯಿ ತುರಿ ಇಲ್ಲ ಅದನ್ನು ತುರ್ಕೋಬೇಕಲ್ಲ, ಅಥವಾ ಕಾಯಿ ಇಲ್ಲ ಅಂದರೆ ಅದನ್ನು ಒಡ್ಕೋಬೇಕು ಅನ್ನೋ ಮಾರ್ಕೆಟ್ಗೆ ಹೋಗಬೇಕು, ಅದು ಯಾವುದೇ ಪ್ರಾಬ್ಲಮ್ ಇಲ್ಲ. ತುಂಬ ಈಸಿಯಾಗಿ ಮನೆಯಲ್ಲಿರೋ ಸಾಮಾನಲ್ಲೇ ಅಡುಗೆ ಮಾಡಿಬಿಡ್ಬಹುದು. ಪವರ್ ಇಲ್ಲ ಅಂದ್ರೂ ಅರ್ಜೆಂಟಾಗಿ ಮಾಡ್ಬೋದು. ಇದನ್ನು ಅನ್ನಕ್ಕಷ್ಟೇ ಅಲ್ಲ, ನಾವು ಬೇಕಾದರೆ ಚಪಾತಿಗೆ ಉಪಯೋಗ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬಹುದು. ಏನು ಬೇಡ, ಬೇಸಿಗೆ ಸ್ವಲ್ಪ ತಂಪಾಗಿ ಏನಾದ್ರು ತಗೋಬೇಕು ಅನ್ನಿಸ್ದಾಗ ಬರೀ ಇದನ್ನಷ್ಟೇ ತಿನ್ಬಹುದು. ತಣ್ಣಗಿರೋ ಮೊಸರು ಹಾಕ್ಕೊಂಡು ತಿಂದ್ವಿ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನಂತೂ ಹಾಗೆ ತಿಂದೆ ಅವತ್ತು, ಅನ್ನದ ಜೊತೆ ತಿನ್ನಲೇ ಇಲ್ಲ. ಆಮೇಲೆ ಮತ್ತೆ ಊಟದ ಟೈಮಲ್ಲಿ ಅನ್ನ ಜೊತೆ ಊಟ ಮಾಡಿದ್ದು. ಬೇಕಾದ್ರೆ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ ಇದು, ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ. ಒಟ್ಟಿನಲ್ಲಿ ಯಾವುದೇ ಮಾಡಿದ್ರು ಇದಕ್ಕೆ ಮೊಸರು ಇರಬೇಕಷ್ಟೇ. ಯಾವುದ್ರ ಜೊತೆ ತಿನ್ನೋದಾದರೂ ಮೊಸರು ಹಾಕ್ಕೊಂಡು ತಿನ್ನಬೇಕು, ಹಾಗೆ ತಿನ್ನೋಕ್ಕಾಗಲ್ಲ. ನೋಡಿ ಇವಾಗ ಕೊಬ್ಬರಿ ಎಣ್ಣೆನ ತೋರಿಸ್ತಾ ಇದ್ದೀನಿ, ಕ್ಯಾನಲ್ಲಿ ಹಾಕಿ ಇಟ್ಕೊಂಡಿರೋದು. ಇನ್ನು ಸ್ವಲ್ಪ ಹಾಕ್ಕೊಂಡೆ, ಅದು ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು ಅನ್ನಿಸ್ತು ಅಂತ. ಜೊತೆಗೆ ಪಾತ್ರೆನೂ ಸ್ವಲ್ಪ ತೆಳುವಿರುತ್ತಲ್ವ, ಹಾಗಾಗಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡೇ ಮಾಡಬೇಕು. ನಾನು ಅದಕ್ಕೆ ಯೂಶ್ವಲಿ ಇಂಡಾಲಿಯಂ ಕುಕ್ಕರ್ನೇ ಬಳಸ್ತೀನಿ, ಯಾಕೆಂದರೆ ಈ ಪಾತ್ರೆಗಳು ತೆಳುವಿರುತ್ತೆ, ಬೇಗ ಸೀದ್ಬಿಡುತ್ತೆ. ಈ ಥರ ಒಗ್ಗರಣೆದೆಲ್ಲ ಪಾತ್ರೆ ಕಪ್ಪಾಗಿಬಿಡುತ್ತೆ. ಈಗ ನೋಡಿ ಬಂದಿದೆ. ಯಾವುದೇ ಒಗ್ಗರಣೆಗೂ ಅಷ್ಟೇ ಒಂದು ಸ್ಪೂನ್ ಉಪ್ಪು ಹಾಕ್ಬಿಟ್ರೆ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಬರಬೇಕಿತ್ತು ಒಗ್ಗರಣೆ ಅನ್ನೋ ಟೈಮಲ್ಲಿ ಸೊಪ್ಪು ಹಾಕ್ಕೋಬೇಕು, ಯಾಕೆಂದರೆ ಇಲ್ಲಾಂದರೆ ಈರುಳ್ಳಿ ತುಂಬ ಬಾಡಿದ್ರೂ ಚೆನ್ನಾಗಿರಲ್ಲ, ಇದ್ರ ಜೊತೆನೂ ಹೇಗೂ ಬಾಡುತ್ತಲ್ವ. ಹಾಗಾಗಿ ಒಂದು ಮುಕ್ಕಾಲು ಭಾಗ ಆಗಿದೆ ಅನ್ನುವಾಗ ಸೊಪ್ಪು ಹಾಕ್ಕೊಂಡು ಅದನ್ನು ನಿಧಾನಕ್ಕೆ ಸಣ್ಣ ಫ್ಲೇಮಲ್ಲೇ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಇದರಲ್ಲಿ ಎಷ್ಟು ಮಟ್ಟಿಗೆ ನೀರಿನಂಶ ಇರುತ್ತೆ ಈ ಸೊಪ್ಪಲ್ಲಿ ಅಂತ ಈಗ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಯಾವುದೇ ನೀರು ಬಳಸಿಲ್ಲ, ಬರೀ ಒಗ್ಗರಣೆಗೆ ಹಾಕಿದ ತಕ್ಷಣ ಅದು ಅದ್ರ ನೀರಿನ ಅಂಶನೆಲ್ಲ ಬಿಟ್ಕೊಂಡು ಅದರಲ್ಲೇ ಬೆಂದ್ಬಿಡುತ್ತೆ ಇದು. ನಾವು ಎಕ್ಸ್ಟ್ರಾ ಮೇಲಿಂದ ಏನು ನೀರು ಏನು ಹಾಕೋದೇ ಬೇಡ. ಉಪ್ಪನ್ನು ಈ ಟೈಮಲ್ಲಿ ಹಾಕ್ಕೊಂಬಿಟ್ರೆ ಉಪ್ಪು ಹೀರ್ಕೊಂಬಿಡುತ್ತೆ ಸೊಪ್ಪು, ಮತ್ತೆ ಉಪ್ಪು ಹಾಕೋದು ಬೇಕಾಗಲ್ಲ. ನಾನಿಲ್ಲಿ 2 ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಮೊಸರಿಗೆ ಕಲಸ್ಕೊಳ್ಳುವಾಗ ಉಪ್ಪು ಹಾಕ್ಕೋಬೋದು. ಇದು ನೋಡಿ, ಸ್ವಲ್ಪ ಪೆಪ್ಪರ್ ಹಾಕಿದ್ದೀನಿ, ಒಂದು 1/4 ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಹಾಕ್ಕೋಬಹುದು ನಾವು ಮಾಡೋ ಕ್ವಾಂಟಿಟಿ ಮೇಲೆ. ಏನಕ್ಕೆ ಅಂತ ಅಂದರೆ ದೊಡ್ಡ ಪತ್ರೆ ಕೆಲವ್ರಿಗೆ ಶೀತ ಆಗೋ ಚಾನ್ಸಸ್ ಇರುತ್ತೆ, ಜೊತೆಗೆ ಈ ಪೆಪ್ಪರ್ ನಮಗೆ ಒಂಥರ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಪೆಪ್ಪರ್ನ ಬಳಸ್ತಾ ಇದ್ದೀನಿ. ನೋಡಿ, ನೀರು ನಾನು ಇಲ್ಲಿ ಏನು ಸ್ವಲ್ಪ ಕೂಡ ನೀರು ಹಾಕಿರಲಿಲ್ಲ, ಸೊಪ್ಪೆಲ್ಲ ಎಷ್ಟು ನೀರು ಬಿಟ್ಟಿದೆ ನೋಡಿ, ಅದರಲ್ಲೇ ಬಿಟ್ಕೊಂಡ್ಬಿಡುತ್ತೆ ಅದು, ಹಾಗೆ ಬೆಂದ್ಕೊಂಡ್ಬಿಡುತ್ತೆ ಸೊಪ್ಪು. ನಾವೇನು ಎಕ್ಸ್ಟ್ರಾ ನೀರು ಹಾಕಿ ಬೇಯಿಸೋದೇನು ಬೇಕಾಗಲ್ಲ. ಆಮೇಲೆ ಅದನ್ನು ಬಾಯಿ ಮುಚ್ಚಿ ಬೇಯಿಸೋದ್ಕಿಂತ ಸ್ವಲ್ಪ ಹೀಗೆ ಓಪನ್ ಬಿಟ್ಟು ಬೇಯಿಸೋದ್ರಿಂದ ಅದ್ರದ್ದು ತುಂಬ ಸ್ಮೆಲ್ ಇರುತ್ತಲ್ವ, ದೊಡ್ಡ ಪಾತ್ರೆ ಮುಟ್ಟಿದ್ರೇ ನಮಗೆ ಕೈಯೆಲ್ಲ ಒಂದು ದಿನವೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಆ ಸ್ಮೆಲ್, ಹಸಿ ಹಸಿ ಸ್ಮೆಲ್ ಸ್ವಲ್ಪ ಹೋಗುತ್ತೆ. ಹಾಗಾಗಿ ಬಾಯಿ ತೆರೆದೇ ಬೇಯಿಸಬೇಕು. ಈಗ ನೋಡಿ ಬೆಂದಿದೆ, ಸಾಕು. ತುಂಬ ಬೇಯಿಸೋದು ಏನು ಬೇಕಾಗಲ್ಲ, ಒಂದು 5 ನಿಮಿಷ ಸಾಕು ಅನಿಸುತ್ತೆ ಅಥವಾ 10 ನಿಮಿಷ ಸಾಕು ಅನಿಸುತ್ತೆ, ಅಷ್ಟು ಬಿಟ್ಟರೆ ಸಾಕು. ಈಗ ಈ ಸ್ಟವ್ನ ಆರಿಸ್ಬಿಡ್ಬೇಕು, ಅದು ತಣ್ಣಗಾಗೋದಕ್ಕೆ ಬಿಡಬೇಕು ಸ್ವಲ್ಪ. ತಣ್ಣಗಾದ್ಮೇಲೆ ನೋಡಿ ಒಂದು ಪಾತ್ರೆಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕು, ಒಬ್ರದೇ ಊಟ ಇತ್ತು ಅಂದರೆ ಒಬ್ಬರಿಗೆ ಅಷ್ಟೇ ಕಲಿಸ್ಕೊಂಬಿಡ್ಬೇಕು. ಅದೇನು ರೆಡಿ ಮಾಡಿದ್ದೀವಲ್ಲ ಅದನ್ನು ಹಾಗೆ ಇಟ್ಟಿದ್ದು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಿಕ್ಸ್ ಮಾಡಿಟ್ಕೊಂಡು ಊಟ ಮಾಡಬಹುದು. ಆವಾಗ ಊಟಕ್ಕೆ ಬಂದವ್ರಿಗೆ ಫ್ರೆಶ್ಶಾಗಿ ಆವಾಗ ಮಾಡಿಕೊಟ್ಬಿಡ್ಬೋದು. ಇದೇನು ತುಂಬ ಟೈಮ್ ಹಿಡಿಯಲ್ಲ ಅಲ್ವಾ. ಇವಾಗ ನೋಡಿ ಒಂದು 1/4 ಸ್ಪೂನ್ ಅಂದರೆ ಒಂದು ಸುಮ್ಮನೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ನಾವು ಒಂಚೂರು ಟೇಸ್ಟ್ ಮಾಡಿ ಬೇಕಾದ್ರೆ ಹಾಕ್ಕೋಬಹುದು. ನನಗೆ ಒಂದು ಐಡಿಯಾ ಇದೆ, ಮಾಡಿ ಗೊತ್ತಲ್ವ, ಹಾಗಾಗಿ. ಈಗ ನೋಡಿ ನಾನು ಊಟ ಬಡಿಸ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಊಟ ಬಡಿಸೋದಿತ್ತು, ಬಂದರು ಬಿಸಿ ಬಿಸಿ ಅನ್ನಕ್ಕೆ ನಾನು ಮಾಡಿಕೊಟ್ಟೆ. ಮತ್ತು ಈ ಮೊಸರು ಎಲ್ಲ ಉಪಯೋಗಿಸೋದ್ರಿಂದ ಸ್ವಲ್ಪ ಬಿಸಿ ಅನ್ನದ ಮೇಲೆ ಹಾಕೋದ್ರಿಂದ ನಾವು ಪಕ್ಕಕ್ಕೆ ಅಂದರೆ ಸೈಡಿಗೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಸ್ವಲ್ಪ ಅನ್ನನೂ ಸ್ವಲ್ಪ ಕೂಲ್ ಆಗಬೇಕು. ಯಾವುದೇ ಬಿಸಿ ಪದಾರ್ಥದ ಮೇಲೆ ಮೊಸರು ಹಾಕ್ಕೊಂಡು ತಿನ್ನೋದು ಒಳ್ಳೆಯದಲ್ಲ. ಹಾಗಾಗಿ ನಾನು ಪಕ್ಕಕ್ಕೆ ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿತ್ತು. ಎಷ್ಟು ರುಚಿಯಾಗಿತ್ತಂತಂದರೆ ನನಗದು ಮಾಡಿ ಅದನ್ನು ಊಟ ಮಾಡಿದೆ ಅಂದರೆ ಅದನ್ನು ತಿಂದೆ ಟೇಸ್ಟ್ ಮಾಡದೆ ಇರೋಕ್ಕಾಗಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಅದನ್ನು ಇದು ಊಟ ಅವರಿಗೆ ಊಟ ಬಡಿಸ್ಕೊಟ್ಬಿಟ್ಟು ನಾನು ಹಾಗೆ ತಿನ್ನೋಣ, ನನಗಿನ್ನೂ ಊಟ ಮಾಡೋಕೆ ಹಸಿವಿರಲಿಲ್ಲ. ಹಾಗಾಗಿ ಒಂದು ಬೌಲ್ಗೆ ಅದನ್ನು ಹಾಕ್ಕೊಂಡು ನಾನು ರಾಯ್ತ ಥರ ಮಾಡಿಕೊಂಡೆ. ನೋಡಿ, ಈ ಥರ ಮಾಡಿಕೊಂಡ್ರೆ ನೀವು ಅದನ್ನು ಚಪಾತಿ, ರೊಟ್ಟಿ ಅಥವಾ ಹಾಗೆ ಬೇಕಾದರೂ ತಿನ್ಬಹುದು. ನೀವು ಬೇಕಾದರೆ ಈ ರೈಸ್ ಐಟಮ್, ಬಿಸಿಬೇಳೆಬಾತ್, ಪಲಾವ್ ಆ ಥರದಕ್ಕೆಲ್ಲ ಹಾಕ್ಕೊಂಡು ತಿನ್ನಬಹುದು. ಆದರೆ ಇದು ಉಪ್ಪು ಹಾಕಿರ್ತೀವಲ್ವ, ಉಪ್ಪು ಖಾರ, ಅದಂಗಾಗಿ ಅದು ಮೆಜರ್ಮೆಂಟ್ ಕಡಿಮೆ ಮಾಡ್ಕೋಬೇಕಾಗುತ್ತೆ ಆ ಥರ ರಾಯ್ತ ಮಾಡ್ಕೊಳ್ಳೋದಾದರೆ. ಇದು ಹಾಗೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಡೆಲಿಷಿಯಸ್ ಆಗಿ ಕಾಣಿಸ್ಲಿ ಅಂತ ನಾನಲ್ಲಿ ಒಂದು ದೊಡ್ಡ ಪತ್ರೆ ಲೀವ್ನ ಇಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತು ನಿಮಗೆಲ್ಲ? ಇಷ್ಟ ಆಯಿತಾ ಈ ರೆಸಿಪಿ? ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಿ ಹೇಳ್ತೀರಾ ಹೇಗಿತ್ತು ಅಂತ. ನಿಮ್ಮ ರಿಪ್ಲೈಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Take care, bye, thank you.